ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳು ಜನನ ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಎಲ್ಲೆಡೆ ಅದ್ರ ಬಗ್ಗೆನೇ ಚರ್ಚೆಗಳಾಗ್ತಿದೆ ಸೊ ದರ್ಶನ್ ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನನ್ನ ಬಲೆಯಲ್ಲಿ ಏನೇನು ಕಾನೂನಿಂದ ಬಲೆ ಕಾನೂನಿಂದ ಬಲೆ ಎಂತೂ ಮಾತಾಡಬೇಕಲ್ಲ ನಾನು ಈ ವಿಚಾರ ತಗೊಂಡ್ತಾ ಇದ್ದಾರೆ ಯಾವತ್ತೂ ಇವಾಗ ನಾವು ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಬಲೆಯನ್ನು ತಪ್ಪಾಡಬಹುದು ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲೆಯನ್ನು ಕಾಪಾಡಲಿಲ್ಲ ಹಚ್ಚರ ಅದಕ್ಕೆ ಬೇರೆ ಬೇಕು ಸಿಗ ನನಗೆ ಗೊತ್ತಿರೋದು ಇಷ್ಟೇ ನೀವೇನು ತೋರಿಸ್ತಾ ಇದ್ದೀರ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊಳ್ತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ ಇದರಲ್ಲಿ ಲಾಖಾಕಾರದ ಒಂದೇನಂತಂದರೆ ಮಾಧ್ಯಮ ಆಗಲಿ ಪೊಲೀಸ್ ಹಿಕ್ಕಿಗಾಗಲಿ ಬಹಳ ಬಹಳ ಒಂದು ಪ್ರಯತ್ನಗಳನ್ನು ಹಾಗೆ ಸರಿ ತುಂಬ ಗೌರವಿಸಬೇಕಾದ ತುಂಬ ಕೆಲಸ ಮಾಡಬೇಕು ನಾನು ಅದನ್ನು ಎಲ್ಲ ಮಾತೇ ಇದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನ್ಯೂಸ ನ್ಯೂಸನ್ನು ನಾವು ಸಿ ಎಂ ಅವರೇ ಹಠಾಳಿಕೊಂಡಿದ್ದಾರೆ ಇದಕ್ಕೆ ಅದ ಪ್ರಕಾರ ಮಾಧ್ಯಮವನ್ನು ಉಸ್ಕೋದಿಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರೋ ಅಂದಾಗ ನನ್ನ ನನಗೆ ಬೇಕಾಗಿರೋದೊಬ್ಬ ನಾವು ಸಾ ಕಾಮನ್ ಮ್ಯಾನಾಗಿ ಸಿಗುವಾಗ ಕಲಾವಿದರ ಹೆಸರಾದ್ರೂ ಇನ್ನೊಬ್ಬನ ಸಿಗುತ್ತೆ ನನಗೆ ಬರೋದು ಏನಂತಂದರೆ ನಾವು ಅವ್ರ ಬರೋ ಇವ್ರ ಬರೋ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡ್ಕೊಂಡು ಆ ರಸ್ತೆ ಎಲ್ಲ ಬರ ಭಾಳ ಬದುಕ್ಬೇಕಾದ್ರೆ ರೇಣುಕಾ ಸ್ವಾಮಿರಿಗೆ ಅವ್ರಿಗೆ ನ್ಯಾಯ ಸಿಗಬೇಕು ಆ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯದ ಮೇಲೆ ಒಂದು ನಂಬಿಕೆ ಉಂಟು ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಿಬಲ್ಲೇ ಹೊತ್ತು ನಮಗೆ ನೀವು ತೋರಿಸಿರೋದು ನಮಗೆ ಗೊತ್ತು ನೋಡ್ತೀವಿ ಇದು ಆ್ಯಕ್ಚುಲಿ ಪ್ರತಿಯೊಂದು ನಮಗೇನು ಉಚ್ಚಾರ ಗೊತ್ತಿದ್ವ ನಾವು ಒಳಗಿಲ್ಲ ಯಾವೇನು ಯಾವ ಸ್ಥಳದಲ್ಲೂ ನಿಮಗೆ ತೋರಿಸ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ಬಹಳ ಸ್ಪಷ್ಟತೆ ಹೇಳ್ತಾ ಇದ್ದೀನಿ ಎವ್ರಿ ಬಡಿ ಇಸ್ ಹಾರ್ಡ್ ಇನ್ ಗೋಸ್ ಔಟ್ ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ದೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರದಿಂದ ಒಂದು ನ್ಯಾಯ ಸಿಗಬೇಕಾಗಿತ್ತು ಸರ್ ಕಾರಣ ಏನಂತಂದ್ರೆ ಇದು ಚಿಕ್ಕ ಚಿಕ್ಕ ವಿಚಾರ ಯಾವ್ದು ವಿಚಾರಗಳು ನಡೀತಾ ಇರೋದೇನಿದೆ ಚಿಕ್ಕ ಚಿಕ್ಕ ವಿಚಾರಗಳನ್ನು ನೋಡ್ತಾರೋ ಹಿಂದೆಯಿಂದ ತಗೋದ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದಿಂದ ನಿರ್ಧಾರವನ್ನು ಬರ್ತಾ ಇರೋದು ಜನ ಬರಲಿಲ್ಲ ಅಂದ್ರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ಚಿತ್ರರಂಗ ಅದಕ್ಕೆ ಎಲ್ಲಾದಿ ನಡೀತಾರೋ ಸಿಚುವೇಷನ್ ನೋಡಕ್ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಬೇಕಾಗಿತ್ತು ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬಾ ಜನ ಇದಾರೆ ಚಿತ್ರರಂಗ ಅಂದ್ರೆ ಒಬ್ಬರಿಗೆಲ್ಲ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರು ಆರೋಗ್ಯಗಳು ಅಂತ ಅಂತ ಕರೆಕ್ಟಾಗಿ ಯಾವ್ದು ಜನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕದಾಗ ಎಲ್ಲದಕ್ಕೇ ಹೆಚ್ಚಾಗಿ ಚಿತ್ರ ಅಷ್ಟೇ ಖುಷಿ ಪಡ್ತದೆ ಯಾಕಂದರೆ ಆ ಫ್ಯಾಮಿಲಿ ನ್ಯಾಯ ಸಿಗ್ತಾರೆ ಚಿತ್ರರಂಗದಲ್ಲಿ ಒಂದು ಅಲಯ ಇದ್ದಿದೆ ಅಂದ್ರೆ ಚಿತ್ರರಂಗದಿಂದ ದರ್ಶನ್ ಅವರನ್ನ ಕಾರಣ ಮಾಡಬಹುದು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದ್ ಕಡೆ ಮತ್ತೆ ಅವರ ಅಂದ್ರೆ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲಯ ಎತ್ತಿದೆ ಅದ್ರ ಬಗ್ಗೆ ಸಿಂ ರಿಯಾಕ್ಷನ್ ಯಾಕಂದ್ರೆ ನೀವು ಯಾವತ್ತೂ ದರ್ಶನ್ ಅವ್ರನ್ನ ಕತೆ ಇರ್ತಿಲ್ಲ ಅಂದ್ರೆ ಇಲ್ಲೂ ಅವ್ರ ಬಗ್ಗೆ ಸಾಕ್ಷರನೇ ತೋರಿಸ್ಕೊಂಡ್ಬರ್ತಾ ಇದ್ರ ನೀವು ಅವ್ರ ಒಟ್ಟೊಟ್ಟಿಗೆ ಇನ್ನೂ ಕೂಡ ಯಾವತ್ತೂ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾಡ್ತಾ ಇಲ್ಲ